ಕನ್ನಡ ಸಿನಿಮಾ ಇಂಡಸ್ಟ್ರಿಲಿ ಮಾಡಿದ ಅಷ್ಟು ಸಿನಿಮಾಗಳಲ್ಲೂ ಕೂಡ ಅದ್ಭುತವಾಗಿ ನಟಿಸಿ ಜನರ ಮನಸ್ಸನ್ನ ಗೆದ್ದಿದ್ದೀರಾ.
ಹ್ಮ್
ಈಗ ಹೊಸದಾಗಿ ಒಂದು ಉದ್ಯಮವನ್ನ ಶುರು ಮಾಡಿದ್ದೀರಾ ಹೆಣ್ಣು ಮಕ್ಕಳಿಗೋಸ್ಕರ. ಹೆಣ್ಮಕ್ಳು ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ಕಾಸ್ಟ್ಯೂಮ್, ವಿಭಿನ್ನವಾದ ಬಟ್ಟೆಗಳನ್ನ ಹಾಕಬೇಕು ಅನ್ನೋ ಆಸೆ ಅವ್ರಿಗೆ.
ಹ್ಮ್ ಹ್ಮ್ ಖಂಡಿತ ಖಂಡಿತ.
ಅದೆಲ್ಲ ಇಲ್ಲಿಗಂತೂ ಬಂದ್ರೆ ವೆರೈಟಿ ವೆರೈಟಿ ಕಲೆಕ್ಷನ್ ಹಂಗೆ ಕಣ್ಣಿಗಂತೂ ಹೊಡಿತಾ ಇದೆ ನನ್ಗೆ. ಸೊ ನೀವು ಮೊದಲ reaction?
Thank you so much. ನಿಮಗೆ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂತ ಹೇಳಿದ್ರಿ. ಆ್ಯಂಡ್ ಎಲ್ಲ ಜನ ಎಲ್ಲರೂ ಬಂದವರು ಆ್ಯಕ್ಚುಲಿ ಅದೇ ಹೇಳ್ತಾ ಇದ್ದಾರೆ, ತುಂಬ ಇಷ್ಟ ಆಗ್ತಾ ಇದೆ ಎಲ್ರಿಗೂ.
ಹ್ಮ್
Because the interior ಆಗಿರ್ಬೋದು ಅಥವಾ ಕಲೆಕ್ಷನ್ಸ್ ಆಗಿರ್ಬೋದು. ಸೊ ನಮಗೆ ಖುಷಿ ಇದೆ ಆ್ಯಕ್ಚುಲಿ. ನಾವು ಏನು ಹಾರ್ಡ್ ವರ್ಕ್ ಇಲ್ಲಿ ಹಾಕಿದ್ದೀವಿ, ಲೈಕ್ ತ್ರೀ ಫೋರ್ ಮಂತ್ಸ್ ನಾವೇನು ಸ್ಲೀಪ್ಲೆಸ್ ನೈಟ್ಸ್ ಸ್ಪೆಂಡ್ ಮಾಡಿದ್ದೀವಲ್ವ, ಸೊ ಜನ ಬಂದು ಅದ್ರ ಅದ್ರ ಬಗ್ಗೆ ಮಾತಾಡಬೇಕಾದ್ರೆ ಅಥವಾ ವರ್ಕ್ ನಾವು ಮಾಡಿರೋ ವರ್ಕ್ನ ಏನೋ ಅಪ್ರಿಷಿಯೇಟ್ ಮಾಡಬೇಕಾದ್ರೆ ಅದೇ ನಮಗೆ ಬೇಕಾಗಿರೋ ಖುಷಿ ಅಲ್ವಾ.
ಓಕೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಎಂಡಲ್ಲಿ ಶುರು ಮಾಡಿದ್ದು ನೀವು.
ಹ್ಞೂ ಹ್ಞೂ ಹ್ಞೂ
ಸೊ ಶುರು ಮಾಡಿದ ಕೆಲವೇ ಗಂಟೆಗಳಲ್ಲಿ ನಿಮ್ಮ ಫ್ಯಾನ್ಸ್ ಆಗಿರ್ಬೋದು ಅಥವಾ ಇದ್ರ ಈ ಒಂದು ಬೋಟಿಕ್ ಬಗ್ಗೆ ತಿಳ್ಕೊಂಡ್ರು ಎಲ್ಲರೂ ಕೂಡ ಬಂದು ಬಟ್ಟೆಗಳನ್ನ ಖರೀದಿ ಮಾಡಿ ಒಳ್ಳೆಯ ರೆಸ್ಪಾಂಡ್ ಅನ್ನ ಕೊಡ್ತಿದ್ರೆ, ಒಳ್ಳೆ ರಿಯಾಕ್ಷನ್ ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆ ಖುಷಿಯನ್ನ ಹಂಚ್ಕೊಳ್ಳೋದಾದ್ರೆ?
ಎಸ್, ಆ್ಯಕ್ಚುಲಿ ನಾನು ಆ, ಇದು ಒಂದು ವರ್ಷದ ಹಿಂದೆ ಮಾಡಿರೋ ಪ್ಲ್ಯಾನ್ ಇದು.
ಹ್ಮ್
ಆ, ನಾನು ಏನೇನೋ ಅದು ಹೇಳ್ತಾರಲ್ಲ, ಕೆಲವೊಂದ್ಸಲ ನಾವು ಅನ್ಕೋತೀವಿ, ಓ ನಾನೇನೋ ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಅದು ಆಗ್ತಾ ಇಲ್ಲ ಅಂತ we feel bad ಅಲ್ವಾ.
ಹ್ಮ್ ಹ್ಮ್
ಬಟ್ ನನಗನ್ಸೋದು, ನಾನು ಹಿಂದಿನ ವರ್ಷ ಆ್ಯಕ್ಚುಲಿ ಆನ್ಲೈನಲ್ಲಿ ಏನಾದ್ರು ಏನೋ ಬಟ್ಟೆ ಬಿಸ್ನೆಸ್ ಏನಾದರೂ ಸ್ಟಾರ್ಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೆ.
ಹ್ಮ್
ಆಮೇಲೆ ಹಲವಾರು ಪ್ಲ್ಯಾನ್ಸ್ಗಳಿತ್ತು ಹೇಳಬೇಕು ಅಂದರೆ.
ಹ್ಮ್
ಹೋಟೆಲ್ ಮಾಡೋಣ ಅಂದ್ಕೊಂಡೆ, ಆಮೇಲೆ ಇನ್ನೊಂದೇನೋ ಅಂದ್ಕೊಂಡೆ, ಸಲೂನ್ ಅಂತ ಅಂದ್ಕೊಂಡೆ, ನೇಲ್ ಸ್ಟುಡಿಯೋ ಮಾಡೋಣ ಅಂತ ಅಂದ್ಕೊಂಡೆ.
ಹ್ಮ್
ಬಟ್ then ಅದೆಲ್ಲ ಒಂದು ಸ್ವಲ್ಪ ಆಮೇಲೆ ಅದೇ ಇನ್ ಬಿಟ್ವೀನ್ ಒಂದು ಸ್ವಲ್ಪ ಆ್ಯಸ್ you all know ಸ್ವಲ್ಪ ಕಾಲ್ ಫ್ರ್ಯಾಕ್ಚರ್ ಆಯಿತು, ಒಂದಿಷ್ಟು ಡೆಂಗ್ಯೂ ಅದು ಇದು ಅಂತ ಮಧ್ಯದಲ್ಲಿ ಬ್ರೇಕ್ ಆಯಿತು. So I had to take break from industry for almost ಒಂದು ತ್ರೀ ಫೋರ್ ಮಂತ್ಸ್.
ಹ್ಮ್
ನಾನು ಅವಾಗ ಅನ್ಕೋತಾ ಇದ್ದೆ, ಏನು ಮಾಡೋದು ಇವಾಗ, ಆಲ್ರೆಡಿ ಪ್ಲ್ಯಾನ್ಸ್ ಮಾಡಿ ಏನೂ ಮಾಡೋಕ್ಕಾಗ್ತಿಲ್ಲ ಅಂತ. ಬಟ್ then dengue ಆಯಿತು, ಐ ಏನೋ discharge from the hospital.
hmm
I thought okay, ಇನ್ನೂ ಕೂತ್ರೆ ಆಗಲ್ಲ, already six seven months waste ಆಗಿದೆ, let's start something big ಅಂತ ಹೇಳ್ಬಿಟ್ಟು I actually Jade Mangalore owner ಬಂದ್ಬಿಟ್ಟು ನನ್ನ ಹಳೆಯ ಫ್ರೆಂಡ್.
hmm ಹ್ಮ್ ಹ್ಮ್ okay
ಸೊ ನಾವು ತುಂಬ ವರ್ಷಗಳಿಂದ ಆ್ಯಕ್ಚುಲಿ ಪ್ಲ್ಯಾನ್ ಮಾಡ್ತಾ ಇದ್ವಿ, ಆ, ಬೆಂಗಳೂರಲ್ಲಿ ಜೇಡ್ನ ತಗೊಂಬಂದರೆ ಹೇಗೆ ವರ್ಕೌಟ್ ಆಗ್ಬೋದಾ, ಯಾವ ಥರ ಮಾಡ್ಬೋದು ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನಾನು ಹೇಳಿದ್ದೆ, ಬೆಂಗಳೂರಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿ ಮಾಡೋಣ, ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಬಟ್ ಹೇಗೆ ಮಾಡೋದು, ಯಾವ ಥರ ಇನ್ವೆಸ್ಟ್ಮೆಂಟು, ಎಷ್ಟರಲ್ಲಿ ಮಾಡ್ಬೋದು, ಎಷ್ಟು ಬಜೆಟಲ್ಲಿ ಮಾಡ್ಬೋದು ಅಂತ ನಿಜವಾಗ್ಲೂ ನಮ್ದು ಪ್ಲ್ಯಾನ್ ಇರಲಿಲ್ಲ.
ಹ್ಮ್.
ಬಟ್ then ಇವತ್ತು ಇಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ. It was all unexpected. ನಾವೇನೋ ಒಂದು ಚಿಕ್ಕದ್ರಲ್ಲಿ ಮಾಡೋಣ ಅನ್ಕೊಂಡ್ವಿ, ಬಟ್ ಅನ್ಕೊಂಡಿದ್ದಕ್ಕಿಂತ ಸೂಪರ್ ಆಗಿ ಬಂದಿದೆ. ಸೊ ಅದೇ ಖುಷಿ ನಮ್ಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.